A one TV news ವೀಕ್ಷಕರಿಗೆ ಸ್ವಾಗತ. ಬಲಿಜ ಸಂಘದಿಂದ ಉನ್ನತ ಶಿಕ್ಷಣ ಸಚಿವರಿಗೆ ಸನ್ಮಾನ. ತಾಲೂಕಿನ ವಿವಿಧ ಸಮುದಾಯಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಅಭಿವೃದ್ಧಿಗಾಗಿ ಭವನಗಳ ನಿರ್ಮಾಣಕ್ಕಾಗಿ ನಗರದ ಹೊರವಲಯದ ನಲ್ಲಗುಟ್ಟಹಳ್ಳಿ ಗ್ರಾಮದ ಸರ್ವೆ ನಂಬರ್ ನಲವತ್ತೆರಡರ ಬ್ಲಾಕ್ ಹದಿನೈದರಲ್ಲಿ ಆಯಾ ಸಮುದಾಯದ ಜನಸಂಖ್ಯೆಗೆ ತಕ್ಕಂತೆ ಜಾಗವನ್ನ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮಂಜೂರು ಮಾಡಿಸಿದ್ದಾರೆ ಎಂದು ಬಲಿಜ ಸಂಘದ ವತಿಯಿಂದ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರಿಗೆ ಅವರ ನಿವಾಸದಲ್ಲಿ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಬಲಿಜ ಸಂಘದ ಅಧ್ಯಕ್ಷ ಲಕ್ಷ್ಮೀನಾರಾಯಣ ರೆಡ್ಡಿ, ಕನ್ನಡ ಸಾಹಿತ್ಯ ಪರಿಷತ್ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳು ಹಾಗೂ ವಿವಿಧ ಸಮುದಾಯಗಳು ಸುಮಾರು ವರ್ಷಗಳಿಂದ ಸಮುದಾಯಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ಕಲಿಕಾ ಕೇಂದ್ರ, ಅಧ್ಯಯನ ಕೇಂದ್ರಗಳನ್ನ ಸ್ಥಳವನ್ನ ಮಂಜೂರು ಮಾಡಿಸುವಂತೆ ಬೇಡಿಕೆ ಸಲ್ಲಿಸುತ್ತಿದ್ದರು. ಹಿಂದಿನ ಶಾಸಕರಿಗೂ ಅಧಿಕಾರಿಗಳಿಗೂ ತಾಲೂಕು ಆಡಳಿತ ಜಿಲ್ಲಾಧಿಕಾರಿಗಳಿಗೂ ಪ್ರತಿ ವರ್ಷ ಮನವಿ ಕೂಡ ಸಲ್ಲಿಸುತ್ತಿದ್ದರು ಎಂದರು. ಉನ್ನತ ಶಿಕ್ಷಣ ಸಚಿವರು ವಿವಿಧ ಸಮುದಾಯಗಳ ಬೇಡಿಕೆಗಳಿಗೆ ಶಾಶ್ವತ ತೆರೆ ಎಳೆಯಲು ತೀರ್ಮಾನಿಸಿ ಮೂವತ್ನಾಲ್ಕು ಸಮುದಾಯಗಳಿಗೆ ನಲ್ಲಗುಟ್ಟಹಳ್ಳಿ ಬಳಿ ಉತ್ತಮವಾದ ಇಪ್ಪತ್ತೆಂಟು ಎಕರೆ ಪ್ರದೇಶವನ್ನ ಒಂದೇ ಕಡೆ ಗುರುತಿಸಿ ಜಿಲ್ಲಾಧಿಕಾರಿಗಳ ಕಡೆಯಿಂದ ಮಂಜೂರು ಮಾಡಿಸಿದ್ದಾರೆ. ಬಲಿಜ ಸಂಘಕ್ಕೆ ಮೂವತ್ತು ಗುಂಟೆ ಜಮೀನು ದೊರೆತಿದ್ದು, ಇದುವರೆಗೂ ಯಾರೂ ಮಾಡದಿದ್ದ ಕೆಲಸವನ್ನ ಡಾಕ್ಟರ್ ಎಂಸಿ ಸುಧಾಕರ್ ಮಾಡಿದ್ದಾರೆ ಎಂದು ಶ್ಲಾಘಿಸಿದರು. ಸಚಿವರು ಮಂಜೂರು ಮಾಡಿಸಿರುವ ಜಾಗವನ್ನ ಸದುಪಯೋಗ ಪಡಿಸಿಕೊಳ್ಳಲು ಸಮುದಾಯದ ಮುಖಂಡರು ಶ್ರಮಿಸಬೇಕು ಎಂದು ಮುಖಂಡ ಕುಂಟಿಗಡ್ಡೆ ಲಕ್ಷ್ಮಣ್ ಹೇಳಿದರು. ಈ ಸಂದರ್ಭದಲ್ಲಿ ಕೆ ರಾಗುಟ್ಟಹಳ್ಳಿ ಶ್ರೀನಿವಾಸ್, ಕಾಗತಿ ಮಧು, ಆರ್ಎಂಜೆ ಶ್ರೀನಿವಾಸ್, ಅಶೋಕ್, ಕೈವಾರ ಶ್ರೀನಿವಾಸ್, ಬಾಳೆ ನಾಗರಾಜ್ ಸೇರಿದಂತೆ ಮತ್ತಿತರರು ಇದ್ದರು.
ನನ್ನ ಮೇಲೆ ಜವಾಬ್ದಾರಿ ಇರಲಿಲ್ಲ, ನಾನೇನು ಅದರ ಬಗ್ಗೆ ಆಲೋಚನೆ ಮಾಡುವಂಥದ್ದು ಇರಲಿಲ್ಲ, ಅಥವಾ ನನ್ನ ಮೇಲೆ ಆಬ್ಲಿಗೇಷನ್ನು ಇರಲಿಲ್ಲ. ಆದರೆ ಈಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಗೆದ್ದ ಮೇಲೆ ನಾನು ಯೋಚನೆ ಮಾಡಿ ಇದೇನಾದರೂ ಒಂದು ಈ ಆಸೆ ತೀರಿಸ್ಬೇಕಲ್ಲ ಎಲ್ಲರಿಗೂ. ಯಾಕಂದರೆ ನೀವು ನೋಡಿದ್ದೀರ, ರಾಜಕಾರಣದಲ್ಲಿ ರಾಜಕೀಯ ಅವಕಾಶಗಳಿಗೆ, ರಾಜಕೀಯ ಬೇಳೆ ಬೇಯಿಸ್ಕೊಂಡಂಥದ್ದಕ್ಕೆ ಅದೊಂದು ರೀತಿ ನಿರಂತರವಾಗಿ ಭಾಳ ವರ್ಷಗಳಿಂದ ಇರಲಿಲ್ಲ ಇದು ನಮ್ಮ ಚಿಂತಾಮಣಿಯಲ್ಲಿ. ಈ ಹೊರಗಡೆಯಿಂದ ಬಂದಂಥವ್ರು ಮತ್ತು ಅವ್ರಿಗೆ ಸ್ವಲ್ಪ ಕೆಲವರು ಕುಮ್ಮಕ್ಕು ಕೊಡುವಂಥವ್ರು ಇದ್ದಾರೆ, ಹೆಸರು ಹೇಳಕ್ ಹೋಗೋದಿಲ್ಲ. ಚಿಂತಾಮಣಿಯಲ್ಲಿ ಆಂಜನೇಯ ರೆಡ್ಡಿ ಅವರ ಕುಟುಂಬ, ಚೌಡರೆಡ್ಡಿ ಅವರು ಮತ್ತು ಸುಧಾಕರ್ ಅವರು ಎಲ್ಲ ಜಾತಿಯ ಧರ್ಮದ ಜೊತೆ ಚೆನ್ನಾಗಿದ್ದಾರೆ. ಇವರನ್ನೇನಾದರೂ ರಾಜಕೀಯವಾಗಿ ಇವರಿಗೆ ತೊಂದರೆ ಮಾಡಬೇಕು ಅಂದರೆ ಇದು ಅಭಿವೃದ್ಧಿ ವಿಚಾರ ಅಥವಾ ಬೇರೆ ವಿಚಾರಗಳಲ್ಲಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಕೇವಲ ಜಾತಿಗಳ ಹೆಸರಲ್ಲಿ ಜನರನ್ನ ಎತ್ತುಕಟ್ಟಿದ್ರೆ ಸುಲಭವಾಗಿ ಅವರನ್ನು ಅವರಿಂದ ನಾವು ಜನರನ್ನ ದೂರ ಮಾಡ್ಬೋದು ಅಂತಕ್ಕಂಥದ್ದು ಇವುದು ವಂಚಾಕಿರ್ತಕ್ಕಂಥದ್ದು ಹತ್ತು ವರ್ಷದಿಂದ ಅಲ್ಲ, ಬಹುಶಃ ಎರಡು ಸಾವಿರದ ನಾಲ್ಕು ಆ ಮಧ್ಯೆಯಿಂದ ಕೆಲವರು ಮಾಡಿದ್ದಾರೆ. ನಾನು ಯಾರು ಅಂತ ಹೇಳಕ್ ಹೋಗೋದಿಲ್ಲ. ಬಹಳ ಪ್ರಯತ್ನಗಳನ್ನು ಮಾಡಿದ್ರು. ಎರಡ್ ಸಾವಿರದ ಎಂಟರಲ್ಲಿ ಏ ಅಣ್ಣಾಗಿರೋ ತಂದಿಲ್ಲಲ್ಲ ಅಲ್ಲಿ ಒಂದು ಸಮುದಾಯವನ್ನ ನಾನು ವಿರುದ್ಧವಾಗಿ ಎತ್ತುಕಟ್ಟುವಂತ ಕೆಲಸ ಮಾಡಿದೆ. ನಂತರ ಎರಡ್ ಸಾವಿರದ ಹದಿಮೂರಲ್ಲಂತೂ ಬಹುಶಃ ನನ್ನ ಜೊತೆ ಯಾರು ಜಾತಿ ಯಾರು ಸಮುದಾಯದವರೇ ಇಲ್ಲ ಅನ್ನೋ ರೀತಿಯಲ್ಲಿ ಎತ್ತಿಕೊಡುವಂಥದ್ದು ಮಾಡಿದ್ರು. ಆದರೆ ನಮ್ಮ ಅದೃಷ್ಟ ಕೈ ಕೊಟ್ಟು ಕಮ್ಮಿ ಓಟಲ್ಲಿ ಅವತ್ತು ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿ ಸಾವಿರದ ಆರುನೂರು ಓಟಲ್ಲಿ ಸೋತ್ವಿ ನಾವು. ನಂತರ ಎರಡ್ ಸಾವಿರದ ಹದಿನೆಂಟರಲ್ಲೂ ಇದೇ ರೀತಿ ಪ್ರಯತ್ನಗಳು ನಿರಂತರವಾಗಿ ಹೇಳುವಂಥದ್ದು. ಯಾವುದಾದ್ರೂ ಒಂದು ವಿಚಾರವಾಗಿ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ನಾವು ಬೆಂಬಲ ಕೊಟ್ರೆ ಅಲ್ಲಿ ಇನ್ನೊಂದು ಸಮುದಾಯದವರಿದ್ರೆ ಓ ನೀವು ನೀವು ಜಾತಿನ ಕಂಡ್ರೆ ಆಗಲ್ಲ. ಇನ್ನೊಂದು ಕಡೆ ಅಲ್ಲಿ ಯಾರು ವಿರೋಧ ಅಂತ ಹೇಳ್ತಾರೆ ಅವರೇ ಸಮುದಾಯದವರು ಸಪೋರ್ಟ್ ಮಾಡಿರ್ತೀವಿ, ಅದು ಯಾವ್ದು ಲೆಕ್ಕ ಬರಲ್ಲ. ಯಾಕಂದ್ರೆ ಸ್ಥಳೀಯವಾಗಿ ರಾಜಕೀಯವಾಗಿ ಅಲ್ಲಿ ಏನೋ ಗೊಂದಲ ಆಗಿರ್ತದೆ. ಅಂಥದಕ್ಕೆ ನಾವು ಅವರ ನಮ್ಮ ಪಕ್ಷದ ಕಾರ್ಯಕರ್ತರು ಮುಖಂಡರ ಜೊತೆ ನಿಲ್ಲುವಂಥ ಸಂದರ್ಭದಲ್ಲಿ ಎಲ್ಲದಕ್ಕೂ ಜಾತಿಯ ಲೇಪನ ತರುವಂಥದ್ದು. ಆದ್ರೆ ಜನ ಈ ಕ್ಷೇತ್ರದಲ್ಲಿ ಅರ್ಥ ಮಾಡ್ಕೊಳ್ಳಿಲ್ಲ. ಆದ್ರೂ ಅದು ಯಾವುದಕ್ಕೂ ನಾವು ತಲೆ ಕೆಡಿಸ್ಕೊಳ್ಳಿಲ್ಲ. ಎರಡ್ ಸಾವಿರದ ಹದಿಮೂರರಲ್ಲಿ ತಾವೆಲ್ಲರೂ ಸಹಕಾರ ಕೊಟ್ಟು ಅತಿ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸ್ಕೊಟ್ಟಿದ್ದ ಕಾರಣ ನನಗೆ ಸರ್ಕಾರದಲ್ಲಿ ಭಾಗವಾಗಿ ಮಂತ್ರಿ ಆಗುವಂತ ಅವಕಾಶ ಲಭಿಸಿತು, ಜಿಲ್ಲೆಯ ಜವಾಬ್ದಾರಿ ಸಿಕ್ತು. ಎರಡ್ ಸಾವಿರದ ಆಗ್ಲೇ ಕರೆಕ್ಟಾಗಿ ಹೇಳಿದ್ದೆ, ಫಸ್ಟ್ ಟೈಮ್ ಕರೆಕ್ಟಾಗಿ ಹೇಳಿದ್ದೆ. ಎಲ್ಲರೂ ಬಂದು ಕೇಳೋದು ಭವನ ಭವನ ಅಂತದ್ದು. ನನಗೆ ಯಾಕೋ ಭವನ ಅಂದ್ರೆ ನನಗೆ ಯಾಕೋ ಅದು ಸ್ವಲ್ಪ ಅಲರ್ಜಿ ಆಗೋಯ್ತು. ಈ ಭವನಗಳು ಬಹಳಷ್ಟು ಕಡೆ ಕಟ್ಟಿದ್ದಾರೆ, ಆದ್ರೆ ಆ ಭವನಗಳನ್ನ ಉಪಯೋಗ ಮಾಡ್ಕೊಳ್ತಾ ಇಲ್ಲ ಜನ. ಅಲ್ಲಿ ಹಸುಗಳು ಕಟ್ಟಾಕ್ತಾರೆ ಅಥವಾ ಕಸ ಹೊಡೆಯೋದು ಇಲ್ಲ, ಏನು ಮಾಡಲ್ಲ. ಆಮೇಲೆ ಬೇಡಿಕೆ ಏನಂದ್ರೆ ಸರ್ಕಾರ ಕೂಡ ತಪ್ಪು ಮಾಡಿದೆ. ಹಿಂದೆ ಸರ್ಕಾರಗಳು ಭವನ ಅಂತಕ್ಕಂಥದ್ದಕ್ಕೆ ಪ್ರೋತ್ಸಾಹ ಕೊಟ್ಬಿಟ್ಟಿದ್ದಾರೆ. ಎಷ್ಟೋ ಕಡೆ ಭವನ ಅಂತೇಳಿ ಅದು ದೇವಸ್ಥಾನವಾಗಿ ಕನ್ವರ್ಟ್ ಆಗ್ಬಿಟ್ಟಿದ್ದಾರೆ. ಈ ಥರ ಬೇರೆ ಬೇರೆ ಆಗಿದ್ದಾವೆ. ಅದಕ್ಕೆ ನಾವು ಚಿಂತಾಮಣಿ ಹೃದಯ ಭಾಗದಲ್ಲಿ ಆ ಕಾಲದಲ್ಲಿ ಅಂಬೇಡ್ಕರ್ ಅವರ ಹೆಸರಲ್ಲಿ ಭವನ ಕಟ್ಟಬೇಕು ಅಂತ ತೀರ್ಮಾನ ಮಾಡಿ ನಾನೇ ಎಲ್ಲ ರೀತಿ ಅದಕ್ಕೆ ಜಾಗ ಗುರುತಿಸಿ ಎಲ್ಲ ಮಾಡಿದ್ದೆ. ಆದರೂ ನನ್ನ ಮೇಲೆ ಅಪಪ್ರಚಾರ ಮಾಡಿದ್ರು. ದೊಡ್ಡ ಮಟ್ಟದಲ್ಲಿ ಸಾವಿರದ ಮುನ್ನೂರು ಜನ ಕೂರುವಂಥದ್ದಕ್ಕೆ ಭವನಕ್ಕೆ ನಾನು ಅಂದಾಜು ಮಾಡಿಸಿದ್ದೆ, ಏನು ವಿನ್ಯಾಸ ಮಾಡಿಸಿದ್ದೆ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ದುಡ್ಡು ಸಿಗಲ್ಲ ಅಷ್ಟು ಅಂತೇಳಿ ನಾನು ನಗರಸಭೆಯಿಂದ ಮಾಡಿಸೋಣ, ಅಂಬೇಡ್ಕರ್ ಕಲಾಭವನ ಅಂತ ಅದಕ್ಕೆ ಹೆಸರಿಟ್ಟಿದ್ದಕ್ಕೆ ಅದೇ ನನ್ನ ಮೇಲೆ ತಪ್ಪು ಅಂತ ಹೇಳಿದ್ರು. ಈ ಥರ ಬಹಳಷ್ಟು ಆಪಾದನೆಗಳು. ವಾಲ್ಮೀಕಿ ಭವನಕ್ಕೆ ಜಾಗ ಅಂತೇಳಿ ಇಲ್ಲೇ ಫಿಲ್ಟರ್ ಬೆಡ್ ಪಕ್ಕದಲ್ಲೇ ಮೂವತ್ತು ಗುಂಟೆ ಹುಡುಕಿದ್ದೆ. ಅಧಿಕಾರಿಗಳು ಅವತ್ತು ಸಹಕಾರ ಕೊಡಲಿಲ್ಲ. ಕಡೆಗೆ ಅದೊಂದು ನನ್ನ ಮೇಲೆ ಅಪಪ್ರಚಾರ ಮಾಡ. ಆದರೆ ಯಾರು ಎಲ್ಲರೂ ಕೇಳಿದ್ರು ಅಂತ ನಾನು ಹೇಳೋದಿಲ್ಲ. ಎಲ್ಲರೂ ಅವರ ಅಪಪ್ರಚಾರಗಳು ಮಾಡಿದ ರೀತಿಯಲ್ಲಿ ಜಾತಿ ಧರ್ಮದವರು ಎಲ್ಲರೂ ಆ ರೀತಿ ಅದನ್ನ ನಿಜ ಅಂತ ಮಾಡಿಕೊಂಡು ನನ್ನ ವಿರುದ್ಧವಾಗಿ ಹೋಗಿದ್ದಿದ್ರೆ ಬಹುಶಃ ನನಗೆ ಠೇವಣಿನೇ ಬರ್ತಾ ಇರಲಿಲ್ಲ. ಯಾಕಂದ್ರೆ ಒಕ್ಕಲಿಗರ ಸಮಾಜವನ್ನು ಸೇರ್ಕೊಂಡು ನನಗೆ ನನ್ನ ವಿರುದ್ಧ ಅಂತ ಎತ್ಕೊಟ್ಟಿದ್ರು. ನಾನು ಒಕ್ಕಲಿಗರ ಜಾತಿಗೂ ವಿರುದ್ಧ ಅನ್ನೋ ಲೆಕ್ಕದಲ್ಲಿ ಕೂಡ ಹೇಳಿದ್ರು. ಅದರಿಂದ ಏನೇನೋ ಅವರ ರಾಜಕೀಯ ಲಾಭಗಳಾಗುತ್ತೆ ಮಾಡಿದ್ರು. ಅವೆಲ್ಲ ಮಾಡಿದ್ರು ಸಹ ಅವರೆಲ್ಲ ಹಿಂದೆ ಬಿಟ್ಟು ನಾವು ಯಾವುದು ಅದನ್ನ ತಲೆ ಕೆಡಿಸ್ಕೊಳ್ದಿರ ನನ್ನ ಕರ್ತವ್ಯ ಇದೆ. ಇವತ್ತು ಎಲ್ಲ ಜಾತಿ ಧರ್ಮದ ಅವರಿಗೆ ನಾವು ಗೌರವ ಕೊಡಬೇಕು ಮತ್ತು ನನ್ನ ಕೈಲಾದಷ್ಟು ಅವ್ರಿಗೆ ಒಳ್ಳೇದು ಮಾಡಬೇಕು. ಎಲ್ಲರೂ ಇವತ್ತು ಚಿಂತಾಮಣಿಯಲ್ಲಿ ಒಂದು ಒಳ್ಳೆ ಗೌರವಯುತವಾದಂಥ ಒಂದು ಬದುಕನ್ನು ಕಟ್ಕೊಳ್ಳಿಕ್ಕೆ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಒಳ್ಳೆ ಕೆಲಸನ ಮಾಡೋಣ. ಹತ್ತು ಜನಕ್ಕೆ ಒಳ್ಳೇದು ಮಾಡಬೇಕು. ಒಂದೊಂದು ಸಂದರ್ಭದಲ್ಲಿ ಹತ್ತು ಜನಕ್ಕೆ ಒಳ್ಳೇದು ಮಾಡುವಂಥ ಸಂದರ್ಭದಲ್ಲಿ ಒಬ್ಬರೋ ಇಬ್ರಿಗೂ ಅನಾನುಕೂಲ ಆಗ್ಬೋದು. ಈಗ ಒಂದು ಉದಾಹರಣೆ ಕೊಡ್ತೀನಿ ನಿಮ್ಗೆ. ಕಟ್ಟಿದ್ದು ಯಾರು? ಮುಂಚೆ ಡಬ್ಬ ಅಂಗಡಿ ಇತ್ತು, ಹೌದಲ್ವಾ? ಮೂವತ್ತೆರಡು ವರ್ಷಗಳ ಹಿಂದೆ ಸ್ಟೇಡಿಯಂ ಮುಂದೆ ಡಬ್ಬ ಅಂಗಡಿಗಳಿತ್ತು. ಅದೇ ಡಬ್ಬ ಅಂಗಡಿ ಇವತ್ತಿಗೂ ಇದ್ದಿದ್ರೆ ಚಿಂತಾಮಣಿ ಬೆಳಿಲಿಕ್ಕೆ ಆಗ್ತಿತ್ತ? ನಮ್ಮ ತಂದೆಯವರು ಆ ಕಾಲದಲ್ಲಿ ಅವರಿಗೆ ಮುನ್ನೂರು ರೂಪಾಯಿ ಬಾಡಿಗೆ ಮೂವತ್ತು ಸಾವಿರ ಅಡ್ವಾನ್ಸ್ ಕೊಡಿ, ನಿಮಗೆ ಅಂಗಡಿ ಕಟ್ಕೊಡ್ತೀವಿ ಅಂತಕ್ಕಂಥ ಯೋಜನೆ ಮಾಡಿದ್ರು. ಕೆಲವರು ಕಟ್ಟಿದ್ರು, ಕೆಲವರು ಕಟ್ಟಲಿಲ್ಲ. ತೊಂಬತ್ನಾಲ್ಕರ ಚುನಾವಣೆಯಲ್ಲಿ ಕೆಲವರೆಲ್ಲ ಅವರೆಲ್ಲ ಎತ್ಕಟ್ಟಿದ್ರು, ಇವರೆಲ್ಲ ನಿಮ್ಗೆ ತೊಂದರೆ ಮಾಡ್ಬಿಟ್ರು, ನಿಮ್ ಡಬ್ಬ ಅಂಗಡಿ ತೆಗೆದ್ಬಿಟ್ರು ಅಂತ ವಿರುದ್ಧವಾಗಿ ಓಟ್ ಹಾಕುವಂಥದ್ದು ಮಾಡಿದ್ರು ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ. ಅದನ್ನ ಮುಂದುವರೆದು ನೂರು ಅಂಗಡಿಗಳೇನಿತ್ತು, ನಾವು ಉಳಿದಂಥ ಅಂಗಡಿಗಳನ್ನ ನಾನು ಎರಡು ಸಾವಿರದ ಎಂಟರಲ್ಲಿ ಎರಡೂವರೆ ಕೋಟಿ ಮಂಜೂರು ಮಾಡಿಸಿ ನಾವು ಉಳಿದಂಥ ಅಂಗಡಿಗಳನ್ನ ಕಟ್ಟುವಂಥದ್ದು ಮಾಡಿ. ಸ್ಟೇಡಿಯಂಗೆ ಟ್ರ್ಯಾಕ್ ಇರಲಿಲ್ಲ, ನಿಮ್ಗೆ ಗೊತ್ತಿದೆ, ಮಳೆ ಬಂದ್ರೆ ನೀರು ನಿಲ್ತಾ ಇತ್ತು. ಪೆವಿಲಿಯನ್ ಯಾವ ರೀತಿ ಇತ್ತು ನಿಮ್ಗೆ ಗೊತ್ತಿದೆ. ಇವೆಲ್ಲ ನೆನಪು ಮಾಡ್ಕೋಬೇಕು. ಯಾಕಂದ್ರೆ ಕೆಲವ್ರು ಮಾತಾಡೋದು ಶೈಲಿ ಹೆಂಗಿರತ್ತೆ ಅಂದ್ರೆ, ನಾವು ಇಲ್ಲಿ ಬರೀ ಅಕ್ರಮ ಆಸ್ತಿ ಮಾಡ್ಕೊಂಡೇ ಇಲ್ಲಿ ರಾಜಕಾರಣ ಮಾಡಿದ್ದೀವಿ ಎಪ್ಪತ್ತೆಂಬತ್ತು ವರ್ಷದಿಂದ, ಇನ್ನೇನು ಇಲ್ಲಿ ಅಭಿವೃದ್ಧಿಗಳು ಮಾಡಿಲ್ಲ ಅನ್ನೋ ರೀತಿಯಲ್ಲೇ ಪಾಪ ಅವರು ಅವ್ರ ಸತ್ಯ ಹರಿಶ್ಚಂದ್ರ ಮೊಮ್ಮಗನ ಥರ ಅವ್ರು ಇಲ್ಲೇ ಹುಟ್ಟಿ ಬೆಳೆದು ಅವರ ಅಪ್ಪ, ಅವ್ರ ತಾತ, ಅವ್ರ ಮುತ್ತಾತ ಎಲ್ಲ ಇಲ್ಲೇ ಚಿಂತಾಮಣಿ ಬೆಳವಣಿಗೆ ಏಳಿಗೆಗೆ ಎಲ್ಲ ರೀತಿ ಪ್ರಯತ್ನ ಪಟ್ಟಂಗೆ ಅವ್ರು ಮಾತಾಡುವಂಥ ಮಾತು ಶೈಲಿ ನಿಮಗೆ ಗೊತ್ತಿದೆ. ಇಲ್ಲಿ ಯಾರಾದರೂ ಡಿಪ್ಲೊಮಾ ಹೋಲ್ಡರ್ಸ್ ಇದ್ರೆ ಯಾವತ್ತಾಗಿ ಅದಕ್ಕೆ ಉತ್ತರ ಕೊಡುವಂಥ ಮಟ್ಟದಲ್ಲಿ ನಮ್ಮವ್ರು ಯಾರು ಉತ್ತರ ಕೊಡ್ತಾ ಇಲ್ಲ.
ನಿಂದು ಯಾವ ಊರಪ್ಪ, ನಿನ್ಗೇನು ಗೊತ್ತು ಚಿಂತಾಮಣಿ ಚರಿತ್ರೆ ಅಂತ ವಾಪಸ್ಸು ಗಟ್ಟಿಯಾಗಿ ಬುದ್ಧಿವಂತರ ಹುಡುಗರು ಸಾಮಾಜಿಕ ಜಾಲತಾಣದಲ್ಲಿ ಉಗಿದ್ರೆ ಅವಾಗ ಬಾಯಿ ಮುಚ್ಕೊಳ್ತಾರೆ. ಇವತ್ತಿಗೂ ಬಾಯಿಗೆ ಬೀಗ ಹಾಕೋಕೆ ಅವ್ರಿಗೆ ಇನ್ನೂ ಆಗಿಲ್ಲ. ಈ ರೀತಿ ಪರಿಸ್ಥಿತಿಗಳಲ್ಲಿ ಹತ್ತು ವರ್ಷ ನಾನು ಸೋತಿದ್ದಂಥ ಸಂದರ್ಭದಲ್ಲಿ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸ್ಟೇಡಿಯಂ ಅಂಗಡಿಗಳ ಬಾಕಿ ಎಷ್ಟಪ್ಪ ಅಂದ್ರೆ ಒಂದು ಕೋಟಿ ಎಪ್ಪತ್ತೈದು ಲಕ್ಷ. ಎಷ್ಟು? ಒಂದು ಕೋಟಿ. ಬಾಡಿಗೆ ಎಷ್ಟಪ್ಪ ಪ್ರತಿ ತಿಂಗಳು ಅಂದ್ರೆ ಕೆಲವ್ರಿಗೆ ಎಂಟುನೂರು, ಕೆಲವ್ರು ಸಾವಿರದ ಇನ್ನೂರು, ಕೆಲವ್ರು ಸಾವಿರದ ಐನೂರು. ಎಲ್ಲರೂ ಬೇರೆಯವರಿಗೆ ಸಬ್ಲೀಸ್ ಕೊಟ್ಕೊಂಡಿದ್ದಾರೆ ಬಹುತೇಕ ಎಂಟು ಸಾವಿರ, ಏಳು ಸಾವಿರ, ಹತ್ತು ಸಾವಿರ. ಹಂಗಾರೆ ನಿಮ್ಗೆ ಯಾರಿಗೂ ಅಂಗಡಿಗಳು ತಗೊಳೋ ಕೆಪಾಸಿಟಿ ಇರ್ಲಿಲ್ವಾ? ಹಂಗಾರೆ ನೀವು ಸಬ್ಲೀಸ್ ಕೊಟ್ಕೊಂಡ್ಬಂದು ಆರಾಮಾಗಿ ಮನೆಯಲ್ಲಿ ಇರ್ಬೋದಲ್ಲ, ತಿಂಗಳಿಗೆ ಆರಾಮಾಗಿ ಬಾಡಿಗೆ ಅವ್ನು ಯಾರಕ್ಕೂ ಕೊಟ್ಬಿಟ್ಟು ಬಾಡಿಗೆ ವಸೂಲಿ ಮಾಡಿರ್ಲಿಲ್ಲ. ನಾವು ಒಳ್ಳೆ ಮಾತಲ್ಲಿ ಹೇಳಿ ಬಾಡಿಗೆ ವಸೂಲಿ ಮಾಡೋಕ್ಕೆ ಬಹಳ ಪ್ರಯತ್ನ ಪಟ್ವಿ ಎರಡು ವರ್ಷದಿಂದ. ಕಡೆಗೆ ಈಗ ಒಂದು ಐದಾರು ತಿಂಗಳಿಂದ ಬಹಳ ಕಠಿಣವಾಗಿ ನಿರ್ಧಾರ ಮಾಡಿ ಬೀಗ ಹಾಕ್ಸ್ತಾ ಇದ್ದೀವಿ. ಈಗ ವಸೂಲಿ ಆಗಿ ಆಗಿ ಇನ್ನ ಮೂವತ್ತೇಳು ಮೂವತ್ತೆಂಟು ಲಕ್ಷ ಬಾಕಿ ಇದೆ. ನಾನು ನಿಮ್ಗೆ ಹೇಳ್ತಾ ಇರೋಂಥ ವಿಚಾರ, ನಾನು ಈ ರೀತಿ ಕಠಿಣವಾಗಿ ನಿರ್ಧಾರ ತಗೊಳ್ಳಿಲ್ಲದ್ರೆ ವಸೂಲಿ ಆಗ್ತಿತ್ತ? ಯಾರ್ದು ಅದು ಜಾ ದುಡ್ಡು? ಯಾರಿಗೋಸ್ಕರ ಮಾಡ್ತಾ ಇದ್ದೀವಿ ನಾವು? I D S M T ಅಂಗಡಿಗಳು ನೀವು ನೋಡಿದ್ರೆ, ನಮ್ಮ ತಂದೆಯವರು ತೊಂಬತ್ತೆರಡರಲ್ಲಿ ತೊಂಬತ್ಮೂರರಲ್ಲಿ ಶುರು ಮಾಡಿಸಿದ್ರು. ಎರಡ್ ಸಾವಿರದ ನಾಲ್ಕರಲ್ಲಿ ಆಜಾದ್ ಚೌಕಲ್ಲಿ ಭಾಷಣ ಮಾಡಿದಂಥ ಸಂದರ್ಭದಲ್ಲಿ, ಚುನಾವಣೆ ಸಂದರ್ಭದಲ್ಲಿ ಅದನ್ನ ಬೆಳಕಿಗೆ ತರ್ತೀನಿ, ಅದನ್ನ ಉಪಯೋಗಕ್ಕೆ ತರ್ತೀನಿ ಅಂತ ಹೇಳಿದೆ. ಬಹುಶಃ ನೀವೆಲ್ಲ ಬಸ್ ಸ್ಟ್ಯಾಂಡ್ಗೆ ಆ ಕಡೆ ಈ ಕಡೆ ಓಡಾಡೋದಕ್ಕೆ ಗೊತ್ತಿರ್ತದೆ. ನಿಮ್ ನನ್ನ ಹತ್ರ ಫೋಟೋಗಳು ವಿಡಿಯೋಗಳೆಲ್ಲ ಇದೆ. ಹಂದಿಗಳು ನೆಲೆಸ್ತಾ ಇತ್ತಲ್ಲಿ, ಶೆಟ್ರುಗಳೆಲ್ಲ ಯೂರಿನ್ ಪಾಸ್ ಮಾಡಿ ಶೆಟ್ರುಗಳೆಲ್ಲ ಕರ್ಗೋಗಿತ್ತು, ಹೌದಾ ಇಲ್ವೋ? ಮೇಲೆ ಸ್ಟೀಲೆಲ್ಲ ಕಟ್ ಮಾಡಕ್ಕಿದ್ರು. ಅದಕ್ಕೆ ಒಂದು ಕಾರ್ಯರೂಪಕ್ಕೆ ತಂದು ಅದನ್ನ ಬಾಡಿಗೆ ಕೊಡುವಂಥದ್ದು ಮಾಡಿದ್ರು. ಅದರಿಂದ ಎಷ್ಟು ಜನಕ್ಕೆ ಬದುಕು ಕಟ್ಕೊಂಡಂಗೆ ಆಯ್ತು. ಏನೇನು ಪ್ರೊಸೀಜರ್ ಫಾಲೋ ಮಾಡಬೇಕು, ಸರ್ವ ಸದಸ್ಯರ ಸಭೆ ಎಲ್ಲ ಮಾಡಿ ನಾವು ಆ ಜಾಗನ ಎರಡು ಕೋಟಿ ಎಂಬತ್ತು ಲಕ್ಷಕ್ಕೆ ಏನು ಒಂದು ಸರ್ಕಾರಿ ಬೆಲೆ ಏನಿದೆ ಅದನ್ನ ಯುವಜನ ಸೇವೆ ಇಲಾಖೆ ಕೊಡ್ಸೋಕೆ ಆದೇಶ ಮಾಡಿಸಿ ಕೊಡೋಕೆ ಹೋದ್ರೆ ಅರ್ಜಿ ಕೊಡಿಸ್ತಾರೆ. ಅದಕ್ಕೆ ಸೊಸೈಟಿನ ಪುನಶ್ಚೇತನ ಮಾಡಬೇಕಿತ್ತು. ಬಹಳ ಕಮ್ಮಿ ರೇಟಿಗೆ ಕೊಟ್ಬಿಟ್ಟಿದ್ದಾರೆ. ಯಾರಿಗೆ ಕೊಟ್ಟಿದ್ದಾರೆ? ನಿಮ್ಗೆ ಕೊಟ್ರಾ? ನಿಮ್ಗೆ ಕೊಟ್ರಾ? ಸರ್ಕಾರ ಇಲಾಖೆ ಇವತ್ತು ಯುವಜನ ಸೇವಾ ಇಲಾಖೆ ಯಾರಿಗೋಸ್ಕರ? ಈ ಈ ಊರಲ್ಲಿರ್ತಕ್ಕಂಥ ಯುವ ಜನತೆಗೆ ಅದನ್ನ ಅರ್ಜಿ ಕೊಡಿಸ್ತಾರೆ. ಇದು ಇವ್ರ ಉದ್ದೇಶಗಳು. ಹತ್ತು ವರ್ಷ ನೀವಿದ್ರಲ್ಲ, ಯಾಕೆ ಪುನಶ್ಚೇತನ ಮಾಡ್ಲಿಲ್ಲ ಅರ್ಜುನ್? ಏನಪ್ಪಾ?
ಅವರು ಒಂದು ರೂಪಾಯಿ ಹಣ ಎಲ್ಲೂ ತರಲಿಲ್ಲ. ಅಂದ್ರೆ ನಾನು ಯಾಕೆ ಇವೆಲ್ಲ ಹೇಳಿದೆ ಅಂತ ಹೇಳ್ತಾ ಇದ್ರೆ ಅಂದ್ರೆ I D S M T ಅಂಗಡಿಗಳು ಸುಮಾರು ನಾಲ್ಕೈದು ಕೋಟಿ ಬಾಕಿ ಇದೆ, ರೆಕಾರ್ಡ್ ಇಲ್ಲ, ರೆಕಾರ್ಡ್ಸ್ ಇಲ್ಲ ಅದ್ರದ್ದು. ಈಗ ಇನ್ನ ಎರಡೂವರೆ ಮೂರು ಕೋಟಿ ಆಗ್ಬೇಕು. ಬಹಳಷ್ಟು ಜನ ನಮಗ್ ಬೇಕಾದವರು ನಮ್ಮ ಅನುಯಾಯಿಗಳದೇ ನಾವು ಅಂಗಡಿಗಳು ಬೀಗ ಹಾಕ್ಸಿದೀವಿ. ಈಗ I D S M T ಅಕೌಂಟಲ್ಲಿ ಸುಮಾರು ಐದೂವರೆ ಆರು ಕೋಟಿ ರೂಪಾಯಿ ದುಡ್ಡಿದೆ. ಮುನ್ಸಿಪಾಲ್ಟಿಯಲ್ಲಿ ನಾನು ಮಂತ್ರಿ ಆದಂತ ಸಂದರ್ಭದಲ್ಲಿ ಅವ್ರು ಯಾರೋ ಗುರುದೇವ ಗುರುದತ್ತ ಯಾರೋ ಗುರು ಯಾರೋ ಗುರು ರಾಘವೇಂದ್ರ ಅಂತಿದ್ರು, ರಾಘವೇಂದ್ರ ಗುರು ಅಂತ ಎಂಟು ಸಾವಿರ ರೂಪಾಯಿ ಬಿಟ್ಟು ಹೋಗಿದ್ರು. ಎಷ್ಟು? ಎಂಟು ಸಾವಿರ ರೂಪಾಯಿ ಅಕೌಂಟಲ್ಲಿ ಬಿಟ್ಟು ಹೋಗಿದ್ರು. ಇವತ್ತು ಆರೂವರೆ ಏಳು ಕೋಟಿ ರೂಪಾಯಿ ಇವತ್ತು ಮುನ್ಸಿಪಾಲ್ಟಿ ಅಕೌಂಟಲ್ಲಿ ದುಡ್ಡಿದೆ. ಇಡೀ ಜಿಲ್ಲೆಯಲ್ಲಿ ಯಾವ ಮುನ್ಸಿಪಾಲ್ಟಿಲಿ ಇಷ್ಟು ದುಡ್ಡಿಲ್ಲ. ಈ ಥರ ಹೆಂಗೆ ಬದಲಾವಣೆ ಆಯಿತು? ನಾನು ಯಾಕೆ ಇದೆಲ್ಲ ಹೇಳ್ಕೊಂಡು ಬಂದೆ ಅಂದರೆ, ಇನ್ನು ಹೇಳ್ಕೊಳೋದು ಭಾಳಷ್ಟಿದೆ, ಈಗ ಸಮಯ ಜಾಸ್ತಿ ಆಗಿದೆ. ನಾವು ಕೆಲವು ಸಂದರ್ಭದಲ್ಲಿ ಕಠಿಣವಾದಂಥ ತೀರ್ಮಾನ ಮಾಡಬೇಕಾಗುತ್ತೆ. ಈಗ ರಸ್ತೆ, ಬೆಂಗಳೂರು ರಸ್ತೆ ಒಂದು ನಾನು ಭಾಳ ದಿನಗಳ ಕನಸದು. ನಾನು ಅವಾಗ ಸೋತ್ಬಿಟ್ಟೆ, ಕೆ ಶಿಪ್ಪಲ್ಲಿ ಮಾಡ್ಸೋಣ ಅಂತ ಪ್ಲಾನ್ ಮಾಡಿದ್ದೆ. ಸೋತ್ಬಿಟ್ಟಿದ್ದಕ್ಕೆ ಅಧಿಕಾರಿಗಳು ಸಹಕಾರ ಕೊಡಲಿಲ್ಲ. ಗೊತ್ತಿದೆ ನಿಮಗೆ ಯಾರು ಸಹಕಾರ ಕೊಡ್ತೀರಾ ಮಾಡ್ತಾ ಇದ್ರು ಅಂತ. ಒಂದಿನ ಅಧಿಕಾರಿಗಳನ್ನ ನಾನು ಸೋತಾಗ ಕರ್ಕೊಂಡ್ಬಂದ್ರೆ ಅವ್ರ ಮೇಲೆ ಗಲಾಟೆ ಮಾಡಿದ್ರೆ, ಏನ್ರಿ ಎಕ್ಸ್ ಎಮ್ ಎಲ್ ಎ ಕರೆದ್ರೆ ಹೋಗ್ತೀರಾ ಅಂತ. ನಾನು ಹೇಳಿದೆ ಆಫೀಸರ್ಸ್ಗೆ, ನನಗೂ ದೇವ್ರ ಮುಂದೆ ಅವಕಾಶ ಕೊಡ್ತಾನೆ, ಅವತ್ತು ನಾನು ಮಾಡ್ತೀನಿ, ನನ್ನ ಕನಸೇನಿದೆ ಅದು ಮಾಡೇ ಮಾಡ್ತೀನಿ ಅಂತ. ಎಂಟು ಕೋಟಿಯಲ್ಲಿ ಡಲ್ಟ್ ಸ್ಕೀಮಲ್ಲಿ ಶುರು ಮಾಡಿದ್ವಿ. ಈಗ ಸಾಕಾಗಲ್ಲ, ಇನ್ನೂ ಅಗಲ ಆಗ್ತಾ ಇದೆ ಅಂತೇಳಿ, ಯಾಕಂದ್ರೆ ಇದು ಪದೇ ಪದೇ ಮಾಡೋಕ್ಕಾಗಲ್ಲ. ಈಗ ಇನ್ನ ನಾನಿವತ್ತು ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಏಳು ಕಾಲು ಕೋಟಿ ಕೊಡ್ತಾ ಇದ್ದೀನಿ, ಏಳು ಕೋಟಿ ಹದಿಮೂರು ಹದಿನೆಂಟು ಲಕ್ಷ ಕೊಡ್ತಾ ಇದ್ದೀನಿ. ಪೂರ್ತಿ ಪಿ ಸಿ ಆರ್ ಕಾಂಪ್ಲೆಕ್ಸ್ ವರ್ಗು ಎಲ್ಲೆಲ್ಲಿ ಜಾಗ ಸಿಗತ್ತೆ, ಅವಕಾಶ ಸಿಗತ್ತೆ, ಪೂರ್ತಿ ವಿಸ್ತೀರ್ಣ ಮಾಡಿ, ಫುಟ್ಪಾತ್ ಮಾಡಿ, ಪಾರ್ಕಿಂಗ್ ವ್ಯವಸ್ಥೆ ಮಾಡಿ, ಲೈಟ್ಸ್ ಹಾಕ್ತೀವಿ, ಹೊಸ ಲೈಟ್ಸ್ ಹಾಕ್ತೀವಿ, ಸೆಂಟ್ರಲ್ ಲೈಟ್ ಹಾಕ್ತೀವಿ, ಸೈಡಲ್ಲಿ ಲೈಟ್ ಹಾಕ್ತೀವಿ, ಗಿಡಗಳು ಉಣಿಸ್ತೀವಿ, ಇವೆಲ್ಲ ಮಾಡ್ತೀವಿ. ಇದೆಲ್ಲ ಯಾವುದಕ್ಕೋಸ್ಕರ ಮಾಡ್ತಾ ಇದ್ದೀವಿ? ಈ ರೀತಿ ಬಹಳಷ್ಟು ಕೆಲಸಗಳು ಮಾಡ್ತಾ ಇದೀವಿ. ಈಗ ಆಸ್ಪತ್ರೆ ಇನ್ನೊಂದು ಮತ್ತೊಂದು ನಾನು ಹೇಳ್ಕೊಳಕ್ ಹೋಗೋಕ್ಕಾಗಲ್ಲ, ಈಗ ಹೇಳಕ್ ಹೋಗಲ್ಲ. ಈಗ ನಾನು ಇವೆಲ್ಲ ಯೋಚನೆ ಮಾಡಿ ಅಂಬೇಡ್ಕರ್ ಭವನ ಅವರು ಪ್ರಾರಂಭ ಮಾಡಿದ್ರು. ಮುನ್ನೂರೈವತ್ತು ಜನ ಕೂರಕ್ಕೆ ಮಾಡಿ ಕೇವಲ ಮೂರು ನಾಲ್ಕು ಕೋಟಿಗೆ ಮೂರು ಕೋಟಿ ಮೂರು ಕಾಲು ಕೋಟಿ ಖರ್ಚು ಮಾಡಿದ್ರೆ ಇನ್ನು ಎಪ್ಪತ್ತೈದು ಲಕ್ಷ ಬಾಕಿ ಇದೆ. ನೀವು ಬಹುಶಃ ಅದು ಯಾರನ್ನ ಒಳಗೋಗಿ ನೋಡ್ಕೊಂಡ್ ಬಂದಿದ್ರೆಲ್ಲೋ ಗೊತ್ತಿಲ್ಲ. ನಮ್ಮ ಹತ್ರ ವಿಡಿಯೋ ಇದೆ, ನೆಕ್ಸ್ಟ್ ದಾಖಲೆ ಇದೆ, ಎಲ್ಲ ತೋರಿಸ್ತೀವಿ. ಈಗ ನಾವು ಎಂಟುನೂರ ಐವತ್ತು ಜನ ಕೂರೋದಕ್ಕೆ ಇವತ್ತು ಬಿಲ್ಡಿಂಗ್ ದೊಡ್ಡದಾಗಿದೆ ನೋಡಿದ್ದೀರಾ. ಯಾಕಂದ್ರೆ ಕಟ್ಟಿರುವಂಥ ಸರ್ಕಾರಿ ದುಡ್ಡು ಪೂರ್ತಿ ನಾವು ಹೊಡೆಯೋಕ್ಕಾಗಲ್ಲ, ಇರೋದನ್ನೇ ನಾವು ಯಾವ ರೀತಿ ಹೆಚ್ಚು ಮಾಡೋಕ್ಕೆ ಸಾಧ್ಯ ಇದೆ ಅಂತೇಳಿ ನಾವು ಅದನ್ನ ಸೀಮಿತವಾಗಿ ಹಿಂದೆ ಜಾಗ ಎಲ್ಲ ನಾವು ತಗೊಂಡು ಮಾಡಿ, ಈ ಕಡೆ ತಾಲೂಕು ಆಫೀಸ್ದು ಹಳೆ ಜಾಗ ಅಲ್ಲಿ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿಕೊಂಡು ಸುತ್ತಲೂ ವೆಹಿಕಲ್ ಓಡಾಡಬೇಕು ಅಂತೇಳಿ ಈಗ ಎಂಟುನೂರ ಐವತ್ತು ಹಾಸನ ಒಂಬತ್ತು ಕೋಟಿ ಹೆಚ್ಚುವರಿ ಕೊಡಿಸಿದೆ. ಅದು ಸಾಕಾಗ್ತಾ ಇಲ್ಲ ಅಂತೇಳಿ ಈಗ ಮೊನ್ನೆ ಐದು ಕೋಟಿ ನಲವತ್ತು ಲಕ್ಷ ಕೊಡಿಸಿದ್ದೀನಿ, ಇನ್ನೂ ಐವತ್ತು ಐವತ್ತು ಲಕ್ಷ ಒಟ್ಟು ಇನ್ನು ಆರು ಒಟ್ಟು ಹದಿನೈದು ಕೋಟಿ ನಾನೇ ಕೊಡಿಸ್ತಾ ಇದ್ದೀನಿ, ಕೊಡಿಸಿದ್ದೀನಿ. ಈಗಾಗಲೇ ಇಂಟೀರಿಯರ್ಸ್ ಕೆಲಸ ಶುರುವಾಗಿದೆ. ಫೆಬ್ರವರಿ ಮಾರ್ಚ್ ತಿಂಗಳ ಒಳಗಡೆ ಪೂರ್ಣ ಆಗಬೇಕು. ದೊಡ್ಡದಾದ ಕಾರ್ಯಕ್ರಮ ಮಾಡಿ ಅದನ್ನ ಅಲ್ಲಿ ಅದನ್ನ ಎಲ್ಲರಿಗೂ ಲೋಕಾರ್ಪಣೆ ಮಾಡಬೇಕು ಅಂತ ಉದ್ದೇಶ ಇದೆ.
ಇಷ್ಟು ಎಂಟುನೂರ ಐವತ್ತು ಸೀಟ್ ಮಾಡಿದಾಗ ಇನ್ ಎಲ್ಲ ಸಮುದಾಯಗಳು ಕಲ ನಮ್ಮ ಭವನ ಭವನ ಅಂತ ಹೇಳಿ ಮಾಡಕ್ ಹೋದ್ರೆ ಈ ಭವನನೇ ಅಂಬೇಡ್ಕರ್ ಭವನ ಕಟ್ಟುವಂಥದ್ದೇ ಬಹುಶಃ ವರ್ಷಕ್ಕೆ ಒಂದು ಇಪ್ಪತ್ತು ದಿವಸ, ಮೂವತ್ತು ದಿವಸ, ಅಥವಾ ಅಮ್ಮ ಅಂದ್ರೆ ಒಂದು ಮೂರ್ನಾಲ್ಕು ತಿಂಗಳು ಉಪಯೋಗ ಬರ್ಬೋದು, ಮಿಕ್ಕಿದ ದಿವಸ ಬೀಗ ಹಾಕಿರ್ತದೆ. ಹೌದಲ್ವಾ? ಕಾಲೇಜ್ ಕಾರ್ಯಕ್ರಮ, ವೈಯಕ್ತಿಕ ಕಾರ್ಯಕ್ರಮ ಎಷ್ಟೇ ಮಾಡಲಿ, ಏನೇ ಕಾರ್ಯಕ್ರಮ ಮಾಡಲಿ ಅಷ್ಟೇ. ಆ ಒಂದು ಭವನಕ್ಕೆ ನೀವು ಜನ ಉಪಯೋಗ ಇದ್ದಾಗ ಎಲ್ಲ ಜಾತಿ ಧರ್ಮದವರು ಭವನ ಭವನ ಅಂತ ಕಟ್ಕೊಂಡು ಹೋದ್ರೆ ಏನಾಗುತ್ತೆ ಅಂತಕ್ಕಂಥದ್ದನ್ನ ಯೋಚನೆ ಮಾಡಿ ನಾನು ಇದನ್ನ ಶೈಕ್ಷಣಿಕ ಶೈಕ್ಷಣಿಕ ಅಧ್ಯಯನ ಕೇಂದ್ರ ಅಂತ ಹೇಳಿ ಇವತ್ತು ಇದನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಜಾತಿಯವರಿಗೂ ಕೊಡಬೇಕು ಅಂತ ಹೇಳಿ ನಾವು ಇದನ್ನ ಶೈಕ್ಷಣಿಕ ಮತ್ತು ಸಾಮಾಜಿಕ ಅಧ್ಯಯನ ಕಲಿಕಾ ಕೇಂದ್ರ. ನಿಮ್ಗೆ ಗೊತ್ತಿದೆ, ಈಗ ಮಕ್ಕಳು ಏನು ಇಂಜಿನಿಯರಿಂಗ್ ಕಾಲೇಜ್ದು ಆ ಸೈಡು ಏನು ಆ ಕಡೆ ಈಗ ಅವರು ಕೆಲಸ ಮಾಡ್ತಾ ಇದ್ದಾರಲ್ಲ ಆ ಸೈಡು ಅಲ್ಲಿ ಯಾವುದೋ ಬಾರ್ ಗೀರೇನೋ ಇದೆಯಲ್ಲ ಪಕ್ಕದಲ್ಲಿ, ಆ ಕಡೆಗೆ ಎಂಬತ್ತಡಿ ರಸ್ತೆ, ಇಪ್ಪತ್ನಾಲ್ಕು ಮೀಟರ್ ರಸ್ತೆ ಮಾಡ್ತೀವಿ. ಅಲ್ಲೇ ಇಂಜಿನಿಯರಿಂಗ್ ಕಾಲೇಜ್ ಪಕ್ಕದಲ್ಲೇ I B ಬರ್ತದೆ, ಹೊಸ ಇನ್ಸ್ಪೆಕ್ಷನ್ ಬಂಗ್ಲಾ, ನಮ್ಮ T B T B building ಕೆಲಸ ಶುರುವಾಗ್ತಾ ಇದೆ. ಈಗ ಬ್ಲಾಸ್ಟಿಂಗ್ ಮಾಡ್ತಾ ಇದ್ದಾರೆ, ಕೆಲಸ ಶುರು ಮಾಡ್ತಾರೆ. ಸುಮಾರು ಹದಿನಾಲ್ಕು ರೂಮ್ ಬರ್ತದೆ ಅಲ್ಲಿ, ಹನ್ನೆರಡು ಹದಿನಾಲ್ಕು ರೂಮ್ ಬರ್ತದೆ, ಹದಿನಾಲ್ಕು ರೂಮ್ ಬರುತ್ತೆ. ಸೊ ಹನ್ನೆರಡು ರೂಮ್ ಬರ್ತದೆ. ಅಲ್ಲಿ ಮಾಡ್ತಾ ಇದೀವಿ. ಅದ್ರ ಪಕ್ಕದಲ್ಲೇ ಅದ್ರ ಮುಂದೆನೇ ರೋಡ್ ಹಿಂದೆ ಹೋಗುತ್ತೆ, ಇದ್ರ ಒಳಕ್ಕೆ ಹೋಗುತ್ತೆ. ಇದ್ರ ಒಳಕ್ಕೆ ಹೋದ್ಮೇಲೆ ಹದಿನೆಂಟು ಮೀಟರ್ ರೋಡ್ ಮಾಡಿದ್ದೀವಿ ಬಹುತೇಕ. ಒಂದು ಮೂರ್ನಾಲ್ಕು ರಸ್ತೆ, ಸಣ್ಣ ರಸ್ತೆಗಳು ಮಾತ್ರ ನಲವತ್ತಡಿ ಮಾಡಿದ್ದೀವಿ. ಈಗ ಏನು ನಾನು ತಮಗೆ ಜಾಗ ಗುರುತಿಸಿದ್ದೀವಿ ಮೂವತ್ತು ಗುಂಟೆ, ಇದು ಡಬಲ್ ರೋಡ್ಗೆ ಟಚ್ ಆಗುತ್ತೆ. ಇದು ಡಬಲ್ ರೋಡ್ಗೆ ಇದು ಡಬಲ್ ರೋಡ್ಗೆ ಟಚ್ ಆಗುವಂಥದ್ದು. ನಿಮ್ಮ ಇದ್ರ ಪಕ್ಕದಲ್ಲಿ ಬಹುಶಃ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕೊಟ್ಟಿದ್ದೀವಿ, ಅದ್ರ ಪಕ್ಕದಲ್ಲಿ ಒಕ್ಕಲಿಗರು ಇದಕ್ಕೆ ಕೊಟ್ಟಿದ್ದೀವಿ, ಈ ಕಡೆ ಬೇರೆ ಹಾಸ್ಟೆಲ್ ಕೊಟ್ಟಿದ್ದೀವಿ, ಕೆಲವು ಹಾಸ್ಟೆಲ್ಸ್ಗೂ ರಿಸರ್ವ್ ಮಾಡಿಸಿದ್ದೀನಿ, ದೇವರಾಜ ಅರಸು ಇಲಾಖೆಗೆ ಅಂತ ಅವ್ರಿಗೆ ಕೊಟ್ಟಿದ್ದೀವಿ. ಇದು ನಾವು ನೇರವಾಗಿ ಸಮುದಾಯಕ್ಕೆ ಕೊಡಕ್ ಬರಲ್ಲ. ಸಮುದಾಯಕ್ಕೆ ಕೊಡಕ್ ಬಂದ್ರೆ ಸರ್ಕಾರಕ್ಕೆ ಹೋಗ್ಬೇಕು ಮತ್ತು ನೀವು ಬೇರೆ ಬೇರೆ ಡಾಕ್ಯುಮೆಂಟ್ ಕೊಡಬೇಕು, ದುಡ್ಡು ಕೊಡಬೇಕು, ಇದೆಲ್ಲ ಬರ್ತದೆ. ಅದಕ್ಕೆ ನಾವೇನ್ ಮಾಡಿದ್ವಿ, ಏನು ಇವತ್ತು ಹಿಂದು ಹಿಂದುಳಿದ ವರ್ಗಗಳ ಇಲಾಖೆ ಇದೆ, ಇಲಾಖೆ ಹೆಸರಿಗೆ ಇಂತಹ ಸಮುದಾಯದವರಿಗೆ ಅಂತಾನೆ ಪರ್ಟಿಕ್ಯುಲರ್ ಆಗಿ ನಾವು ಅದನ್ನ ಆದೇಶದಲ್ಲೇ ಮೆನ್ಷನ್ ಮಾಡಿಸಿದೀವಿ. ಯಾಕಂದ್ರೆ ಬೇಕಾದ್ರೆ ಕೆಲವರು ಅದೇನೋ ಮೊಸರಲ್ಲಿ ಕಲ್ಲು ಹುಡ್ಕುವಂಥವ್ರು ಏನ್ ಕಿಚನಾರ್ ಮನ್ಕೆ ಗೌರ್ಮೆಂಟ್ ಪೇರ್ಲ ಒಂದೇ, ಹೌದಲ್ವಾ? ಇವೆಲ್ಲ ಮಾತಾಡ್ತಾರೆ. ಇದರಲ್ಲಿ ಸ್ಪಷ್ಟವಾಗಿ ನೀವು ಓದ್ಬೋದು. ಆ ಆದೇಶ ಪತ್ರ ಇಲ್ಲಿರ್ತಕ್ಕಂಥದ್ದು ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ನಲ್ಗುಟ್ಲಹಳ್ಳಿ ಗ್ರಾಮದ ಸರ್ವೆ ನಂಬರ್ ನಲವತ್ತೆರಡರ ತಾಲೂಕು ಭೂಮಾಪಕರು ಸರ್ವೆ ಸ್ಕೆಚ್ನಲ್ಲಿ ತೋರಿಸಿರುವಂತೆ ಬ್ಲಾಕ್ ಹದಿನೈದರಲ್ಲಿ ಮೂವತ್ತು ಗುಂಟೆ ಜಮೀನನ್ನು ಈ ಕೆಳಕಂಡ ಷರತ್ತಿಗೊಳಪಡಿಸಿ ಕರ್ನಾಟಕ ಭೂ ಕಂದಾಯ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಕಲಂ ಎಪ್ಪತ್ತೊಂದರ ಅಡಿಯಲ್ಲಿ ಬಲಜಿಗ ಸಮುದಾಯದವರಿಗೆ ಶೈಕ್ಷಣಿಕ ಮತ್ತು ಸಾಮಾಜಿಕ ಅಧ್ಯಯನ ಬಾರಿ ಕಲಿಕಾ ಕೇಂದ್ರ ಕಟ್ಟಡ ನಿರ್ಮಾಣಕ್ಕಾಗಿ ಕಾಯ್ದಿರಿಸಿ ಜಿಲ್ಲಾಧಿಕಾರಿಗಳು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಚಿಕ್ಕಬಳ್ಳಾಪುರ ಜಿಲ್ಲೆ ರವರಿಗೆ ವರ್ಗಾಯಿಸಿ ಆದೇಶಿಸಿದೆ. ಸರ್ಕಾರಿ ಜಾಗ ಸರ್ಕಾರದ ಹೆಸರಿಗೆ ಇರ್ತದೆ, ಆದರೆ ಸಮುದಾಯದ ಹೆಸರು ಬಾರ್ ದೋಬಿ ಸಮುದಾಯ ಹತ್ತು ಗುಂಟೆ ಕೊಟ್ಟಿದ್ದೀವಿ, ಕುಂಬಾರ ಸಮುದಾಯ ಹತ್ತು ಗುಂಟೆ ಕೊಟ್ಟಿದ್ದೀವಿ, ಪದ್ಮಶಾಲಿ ಸಮುದಾಯ ಅದೊಂದು ಕಾರ್ನರ್ ಬರ್ತದೆ ಹನ್ನೊಂದು ಪಾಯಿಂಟ್ ಒಂದು ಎರಡು ಗುಂಟೆ ಆಗಿದೆ. ಅಕ್ಕಸಾಲಿಗ ವಿಶ್ವಕರ್ಮ ಸಮುದಾಯ ಹತ್ತು ಪಾಯಿಂಟ್ ಜೀರೋ ನಾಲ್ಕು ಕೊಟ್ಟಿದ್ದೀವಿ, ಬಲಜಿಗ ಸಮುದಾಯ ಮೂವತ್ತು. ಕನ್ನಡ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಈಗ ಮಾತಾಡಿದ್ರೆ ಕನ್ನಡ ಭವನ ಇನ್ನೊಂದು ಅಂತಾರೆ, ಅದಕ್ಕೆ ನಾವು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಅಲ್ಲೂ ಅಷ್ಟೇ ನಾಳೆ ಭವನ ಅಂತ ಹೇಳಿದ್ರೆ ಆಗೋದಿಲ್ಲ. ನಾನು ಇದಕ್ಕೆಲ್ಲ ಮತ್ತೆ ಉದಾಹರಣೆ ಇನ್ನೊಂದು ಹೇಳ್ ಹೇಳ್ತೀನಿ. ಅವರಿಗೆ ಮೂವತ್ತೊಂಬತ್ತು ಪಾಯಿಂಟ್ ಸೊನ್ನೆ ಎಂಟು ಗುಂಟೆ ಕೊಟ್ಟಿದ್ದೀವಿ. ಒಕ್ಕಲಿಗರ ಸಮುದಾಯ ಮೂವತ್ತೊಂಬತ್ತು ಪಾಯಿಂಟ್ ಸೊನ್ನೆ ಎಂಟು, ಇದು ಒಂದು ಎಕರೆಗೆ ಸ್ವಲ್ಪ ಕಮ್ಮಿ ಬರ್ತಾ ಇದೆ. ಈ ದೇವರಾಜ ಅರಸು ಅಧ್ಯಯನ ಮತ್ತು ಕಲಿಕಾ ಕೇಂದ್ರ ಒಂದು ಎಕರೆ. ಗಾಣಿಗ ಸಮುದಾಯ ಇಪ್ಪತ್ನಾಲ್ಕು ಪಾಯಿಂಟ್ ಸೊನ್ನೆ ನಾಲ್ಕು, ಅದು ಕಾರ್ನರ್ ಎಲ್ಲೋ ಸಿಕ್ಕಿದೆ, ಜಾಗ ಎಕ್ಸ್ಟ್ರಾ ಸಿಕ್ಕಿದೆ. ಬೋವಿ ಸಮುದಾಯ ಮೂವತ್ತು ಗುಂಟೆ. ಬಾಬು ಜಗಜೀವನ್ ರಾಮ್ ರವರ ಅಧ್ಯಯನ ಮತ್ತು ಕಲಿಕಾ ಕೇಂದ್ರ ಒಂದು ಎಕರೆ. ಗೊಲ್ಲ ಯಾದವ ಸಮುದಾಯ ಮೂವತ್ತು ಗುಂಟೆ. ಮುಸ್ಲಿಂ ಸಮುದಾಯ ಒಂದು ಎಕರೆ ಒಂಬತ್ತು ಗುಂಟೆ. ಈಡಿಗ ಸಮುದಾಯ ಹತ್ತು ಹತ್ತು ಗುಂಟೆ. ಕ್ರೈಸ್ತ ಸಮುದಾಯ ಹತ್ತು. ಈಗ ಆರ್ಯವೈಶ್ಯ ಸಮುದಾಯಕ್ಕೆ ಮೂವತ್ತು ಗುಂಟೆ ಕೊಡಿಸ್ತಾ ಇದ್ದೀನಿ. ಅದು ಯಾವ ಹೆಸರು ಕೊಡಬೇಕು ಅನ್ನೋದು ಸ್ವಲ್ಪ ಗೊಂದಲ ಆಯಿತು, ಅದೀಗ ನಾ ಇವತ್ತು ನಾಳೆ ಕ್ಲಿಯರ್ ಆಗುತ್ತೆ. ಆಮೇಲೆ ಬ್ರಾಹ್ಮಣ ಸಮುದಾಯಕ್ಕೆ ಇಪ್ಪತ್ತು ಇದ್ದಾರೆ ಅನ್ನೋದು ನಿಮ್ಗೆ ಗೊತ್ತಿದೆ. ಅದರಿಂದ ಇವತ್ತು ಜನ ತಿಳುವಳಿಕೆ ಬುದ್ಧಿವಂತರಿದ್ದಾರೆ. ಇವತ್ತು ಯಾರು ಏನಕ್ಕೆ ಮಾಡ್ತಾ ಇದ್ದಾರೆ, ಯಾವ ಕೆಲಸಗಳು ಯಾವ ಉದ್ದೇಶದಿಂದ ಮಾಡ್ತಾ ಇದ್ದಾರೆ, ಅದು ಸದುದ್ದೇಶ ಇದೆಯಾ ದುರುದ್ದೇಶ ಇದೆಯಾ ಅಂತಕ್ಕಂಥದ್ದು ಸಾರ್ವಜನಿಕರು ಅರ್ಥ ಮಾಡ್ಕೊಳ್ಳೋವಂಥ ಶಕ್ತಿ ಇವತ್ತು ದೇವರು ಎಲ್ಲರಿಗೂ ಕೊಟ್ಟಿದ್ದಾರೆ. ಅದರಿಂದ ಪಾಪ ಅವರು ಏನೋ ಅವರೇ ಬುದ್ಧಿವಂತರು, ಇನ್ನೆಲ್ಲ ದಡ್ರು ಅಂತಕ್ಕಂಥ ಭಾವನೆಯಲ್ಲಿ ಚಿಂತಾಮಣಿ ರಾಜಕಾರಣ ಯಾವಾಗಲೂ ನಾವು ಹಿಂಗೆ ಮಾಡ್ಬೋದು, ಹಿಂಗೆ ಯಾಮಾರಿಸ್ಬೋದು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಬಹುಶಃ ಆಗ್ತಾ ಇರ್ತಕ್ಕಂಥ ಕೆಲಸಗಳು ನಮ್ಮ ಬದ್ಧತೆ ಮತ್ತು ನಮ್ಮ ಪ್ರಾಮಾಣಿಕತೆ ಬಹುಶಃ ತಾವು ಗಮನಿಸ್ತೀರಾ ಅಂತಕ್ಕಂಥದ್ದು ನನ್ನ ವಿಶ್ವಾಸ. ಅದರಿಂದ ಇವತ್ತು ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಾ, ತಮ್ಗೆಲ್ರಿಗೂ ಮತ್ತೆ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳು ತಿಳಿಸಿ.